Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ನಾನೇ ಮಾಡಿರೋ ಅಂಥದ್ದು. ಇದಿರ್ಬೋದು. ಇದು ಹೊರಗಡೆ ನಾನು ಒಂದು ಶೋರೂಮಲ್ಲಿ ನೋಡಿದೆ, ಯಾವುದು ಯಾವ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಅದೇ ಥರ ಬಂದು ಮನೇಲಿ ಮಾಡಿದೆ, ಕರೆಕ್ಟಾಗಿ ಬಂತು. ಇದು ಫಸ್ಟ್ ಮಾಡಿದ್ದು, ಇದು ಎರಡನೇ ಸಲ ಮಾಡಿದ್ದು. ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ತುಂಬ ಮಾಡಿದ್ದೀನಿ ನಾನು. ಈಗ ಕೆಳಗಡೆ ಎಲ್ಲ ಒಂದೊಂದಾಗಿ ಶೋ ಮಾಡ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಈಗ ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ. ಇದು ನೋಡಿ, ಇದು ನಾನೇ ಮಾಡಿರೋದು ನೋಡಿ. ಇದು ವೇಸ್ಟ್ ಪದಾರ್ಥ, ಇದು ನೋಡ್ತಾ ಇರ್ಬೋದು. ಇದು ಒಂದು ಡ್ರಮ್ಮಂದು ಏನೋ ಪ್ಲೇಟ್, ಅದ್ರಲ್ಲಿ ಮಾಡಿರೋದು. ಮಳೆ ಈ ಕಡೆ ಹಿಂಗೆ ಕುಂತ್ಕೊಂಡ್ರೆ ಕುಂತ್ಕೊಳ್ತೀನಿ ನಾನು. ಅಲ್ಲಿ ಹಾಕಿದ್ದೀನಿ ಇದನ್ನು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಎರಡು ಮಾಡಿದ್ದೆ. ಒಂದು ನನ್ನ ಮಗಳು ಎತ್ತಾಕಿ ಹೋಯಿತು. ಇದು ನೋಡ್ತಾ ಇರ್ಬೋದು, ನಾನು ಎಂಬ್ರಾಯ್ಡ್ರಿ ಕಲಿಯೋಕೆ ಹೋಗ್ಬೇಕಾದ್ರೆ ಈ ಥರ ಸ್ಟೋನ್ ತೊಗೊಂಡಿದ್ದೆ, ಅದು ಹಾಗೆ ಇತ್ತು. ಇದು ಗ್ಲಾಸ್, ಮಿರರ್ ಗ್ಲಾಸ್, ಅದನ್ನು ಸುತ್ತ ಫಸ್ಟು ಪೇಂಟಿಂಗ್ ಮಾಡಿಕೊಂಡೆ, ಈ ಥರ ಮಿರರ್ ಅಂಟಿಸ್ಕೊಂಡೆ. ನೆಕ್ಸ್ಟ್ ಬಂದು ಇದು ವೈಟ್ ಸಿಮೆಂಟಲ್ಲಿ ಮಾಡಿರೋಂಥದ್ದು ನೋಡ್ತಾ ಇರ್ಬೋದು. ಸಿಮೆಂಟಲ್ಲಿ ಅದು ವೈಟ್ ಸಿಮೆಂಟ್ ಬರುತ್ತೆ, ಅದನ್ನ ಕಲಿಸ್ಕೊಂಡು ಈ ಥರ ವರ್ಕ್ ಮಾಡಿ ಮತ್ತು ಆಮೇಲೆ ಪೇಂಟಿಂಗ್ ಮಾಡಿದ್ದೀನಿ ನೋಡಿ. ಇದೊಂದು ಮಾಡಿದ್ದೀನಿ, ನೆಕ್ಸ್ಟ್ ತೋರಿಸ್ತೀನಿ. ಇದು ನೋಡಿ, ನೆಕ್ಸ್ಟು ಇದು ವರಲಕ್ಷ್ಮಿ ಹಬ್ಬಕ್ಕೆ ಅಂತ ಮಾಡಿದ್ದು. ಆ ಕಡೆ ಈ ಕಡೆ ಒಂದು ಕುಂತದಲ್ಲಿ ಹಿಂಗೆ ಕುಣ್ಸೋಣ ಅಂತ ಅಂದ್ಬಿಟ್ಟು ಒಂದು ಪಿಂಕ್ ಮತ್ತು ಗ್ರೀನ್ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ನನ್ನ ಮಗಳಿಗೆ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದರು, ಅದಕ್ಕೆ ಶೀಟ್ ತಂದಿದ್ರು. ಆವಾಗ ಆ ಶೀಟಲ್ಲಿ ಮಾಡಿಬಿಟ್ಟು ಮತ್ತು ಇದಕ್ಕೆ ಈ ಥರ ಪೇಂಟಿಂಗ್ ಮಾಡಿದ್ದೀನಿ ನೋಡಿ. ಸೇಮ್ ಎಲೆ ಥರನೇ ಬಂದಿದೆ, ಹೂವು ಥರ ನೋಡಿ, ತಾವರೆ ಹೂವು ಥರ ಮಾಡಿದ್ದೀನಿ. ಇದೊಂದು ಸೆಟ್ ಮಾಡಿದ್ದೀನಿ, ನೆಕ್ಸ್ಟ್ ತೋರಿಸ್ತೀನಿ. ನೆಕ್ಸ್ಟು ಇದೊಂದು ಮಾಡಿದ್ದೀನಿ ನೋಡಿ. ಇದಕ್ಕೆ ಒಂದು 50 ರುಪೀಸ್ ಜೊತೆ ಕೊಟ್ಟಿದ್ದು, ಆದರೆ ಈ ಫ್ಲವರ್ ಎಲ್ಲ ನಾನೇ ಮಾಡಿದ್ದು. ಈ ಎಲೆನೂ ಅಷ್ಟೇ ನಾನೇ ಮಾಡಿರೋದು. ಈ ಥರ ಪೇಂಟಿಂಗ್ ಮಾಡಿದ್ದೀನಿ ಅಷ್ಟೇ, ಎಲೆ ಥರ ಕಾಣಲಿ ಅಂತ. ಇದೊಂಥರ ಎಲೆ ನಾನು ಏನೋ ಒಂದು ಗಿಡ ತಗೊಳಕ್ಕೆ ಹೋಗಿದ್ದೆ, ಆವಾಗ ಈ ಥರ ಶೇಪಲ್ಲಿ ಮತ್ತು ಈ ಕಲರ್ ಕಾಂಬಿನೇಷನಲ್ಲಿತ್ತು, ಅದೇ ಥರ ಟ್ರೈ ಮಾಡಿದ್ದೀನಿ. ಮತ್ತು ಇದು ಅಷ್ಟೇ ನೋಡ್ತಾ ಇರ್ಬೋದು. ಇಲ್ಲಿ ಏನೋ ಇದ್ರ ಹೆಸರು ಗೊತ್ತಿಲ್ಲ, ಅದನ್ನ ಹಾಕ್ಬಿಟ್ಟು ಇಲ್ಲಿ ಇದೆಲ್ಲ ಫಿಕ್ಸ್ ಮಾಡಿದ್ದೀನಿ ಅಷ್ಟೇ ನೋಡಿ. ಈ ಥರ ಫ್ಲವರ್ ಮಾಡ್ಕೊಂಡಿದ್ದೀನಿ ಕಲರ್ ಕಲರಲ್ಲಿ ನೋಡಿ. ಇವೆರಡು ಪೇರ್ ಮಾಡಿದ್ದೀನಿ.
ಅದು ಇದು ನೋಡಿ, ಇದು ಅಷ್ಟೇ ಈ ಥರ ಫ್ಲವರು ಈ ಶೀಟ್ ಇರುತ್ತೆ ಅದರಲ್ಲಿ ಮಾಡಿರೋಂಥದ್ದು ನೋಡ್ತಾ ಇರ್ಬೋದು. ಇನ್ನು 3 ಕಲರ್ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಐಸ್ ಕ್ರೀಮು ಏನು ಸ್ಟಿಕ್ಕು ಅದರಲ್ಲಿ ಮಾಡ್ಕೊಂಡಿರೋದು. ಹಿಂದ್ಗಡೆ ನೋಡ್ತಾ ಇರ್ಬೋದು, ಇದು ಒಂದು ಶೀಟು ನಮ್ಮದು ವಾಷಿಂಗ್ ಮಿಷಿನ್ ತಂದಾಗ ಈ ಶೀಟು ಕವರ್ ಮಾಡಿರ್ತಾರಲ್ಲ, ಅದನ್ನ ಕಟ್ ಮಾಡಿಕೊಂಡು ಈ ಥರ ಹ್ಯಾಂಗ್ ಮಾಡಿದ್ದೀನಿ ಅಷ್ಟೇನೆ. ಕಲರ್ ಸಿಗುತ್ತೆ, ಇಲ್ಲಾಂದರೆ ನಾವೇ ಪೇಂಟಿಂಗ್ ಮಾಡ್ಬೋದು ಇದನ್ನು. ಇದೊಂದು ಮಾಡಿದ್ದೀನಿ ನೋಡಿ, ಇದೊಂದು ಮಾಡಿದ್ದೀನಿ. ಈ ಥರ ಹ್ಯಾಂಗ್ ಮಾಡ್ಬೋದು ನೋಡಿ. ನೆಕ್ಸ್ಟು ಇದು ಮಾಡಿದ್ದೀನಿ. ಇದು ದೇವ್ರ ಮನೆಗೆ ಆ ಕಡೆ ಈ ಕಡೆ ಹ್ಯಾಂಗ್ ಮಾಡಿದ್ದೀನಿ ನೋಡಿ. ಇದು ಕುಚ್ಚು ಕಟ್ಟೋದು, ನಾನು ಕುಚ್ಚು ಹಾಕ್ತೀನಿ, ಅದ್ರ ಮಣೀಲಿ ಮಾಡಿರೋಂಥದ್ದು. ಇದು ಮಾತ್ರ ಸಪ್ರೇಟಾಗಿ ತೊಗೊಂಡೆ. ಇದು ಗಂಟೆನೂ ಅಷ್ಟೇ, ಇದು ಇವೆರಡಕ್ಕೆ ಮಾತ್ರ ನಾನು ದುಡ್ಡು ಖರ್ಚು ಮಾಡಿದ್ದೀನಿ. ಇನ್ನು ದಾರ ಮಾಮೂಲಿ, ಇದು ಒಂದು ಸ್ವಲ್ಪ ಗಟ್ಟಿ ದಾರ ಉಪಯೋಗಿಸಿದ್ರೆ ತುಂಬ ವರ್ಷದ ಕಾಲ ಬರುತ್ತೆ. ಇದು ನಾನು ಮಾಡಿ ಒಂದು 4 ವರ್ಷ ಆಯಿತು, ತುಂಬಾ ಚೆನ್ನಾಗಿದೆ. ನೀರಲ್ಲೂ ವಾಶ್ ಮಾಡ್ಬೋದು ನೋಡಿ. ಎರಡು ಪೇರ್ ಮಾಡಿದ್ದೀನಿ. ನೆಕ್ಸ್ಟು ನೋಡಿ, ಇದು ಅಷ್ಟೇ, ನಾನು ಕುಚ್ಚು ಕಟ್ತೀನಲ್ಲ ಅದ್ರ ಮಣಿ ತುಂಬ ಉಳಿದಿತ್ತು, ಅದ್ರಲ್ಲಿ ಮಾಡಿರೋಂಥದ್ದು ಇದು ದೇವ್ರ ಮನೆಗೆ ಅಂತ ಅಂದ್ಬಿಟ್ಟು ನೋಡಿ ಈ ಥರ ಬರುತ್ತೆ. ಮತ್ತು ಇಲ್ಲಿ ಮಧ್ಯ ಈ ಥರನೂ ಹಾಕೊಬೋದು. ದೇವ್ರ ಮನೆಗೆ ಕರೆಕ್ಟಾಗಿ ಮಾಡಿದ್ದೀನಿ, ಅಳತೆ ತೊಗೊಂಡು ಮಾಡಿರೋಂಥದ್ದು. ಆ ಕಡೆ ಇದು ಫಸ್ಟ್ ಮಧ್ಯ ಹಾಕ್ತೀನಿ, ಆ ಕಡೆ ಈ ಕಡೆ ಇದು ಹ್ಯಾಂಗ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಮಾಡಿದ್ದೀನಿ. ನೆಕ್ಸ್ಟು ನೋಡಿ ಈ ಥರ ಗೊಂಬೆಗಳು ಮಾಡಿದ್ದೀನಿ. ತುಂಬ ಇಷ್ಟಪಡ್ತಾರೆ ನಮ್ಮ ಮನೇಲಿ. ಈ ಗೊಂಬೆನ 4 ಮಾಡಿದ್ದೀನಿ, ನಿಮ್ಗೆ ತೋರಿಸ್ತೀನಿ ಯಾವ್ದ್ಯಾವುದು ಅಂತ ನೋಡಿ. ಇದೊಂದು, ಇನ್ನೊಂದು ನನ್ನ ಮಗಳು ಬೀಳಿಸಿ ಅದನ್ನು ಒಂದು ಸ್ವಲ್ಪ ಹಾಳು ಮಾಡಿಬಿಟ್ಟಿದ್ದಾಳೆ. ಮತ್ತು ಇದೊಂದು ನೋಡಿ, ಇದು ಕಂಠದಲ್ಲಿ ಮಾಡಿರೋಂಥದ್ದು. ಇದು ಅಷ್ಟೇ ವೈಟ್ ಸಿಮೆಂಟ್ ತೊಗೊಂಡು ಫಸ್ಟು ಅದೆಲ್ಲ ಫಿಕ್ಸ್ ಮಾಡಿಬಿಟ್ಟು ಅದನ್ನ ಒಣಗಿಸ್ಬಿಟ್ಟು ಈ ಥರ ಪೇಂಟಿಂಗ್ ಮಾಡಿದ್ದೀನಿ ನೋಡಿ. ಅಜ್ಜಿ ತಾತ ಕ್ಯೂಟಾಗಿದ್ದಾರೆ. ಇದೊಂದು ಮಾಡಿದ್ದೀನಿ.
ಇದೆಲ್ಲ ಪಾಟ್ಗಳು ನನಗೆ ಕಮ್ಮಿ ರೇಟಿಗೆ ಸಿಕ್ತು. ಬರೀ ಇದು 20 ರೂಪಾಯಿ ಅಷ್ಟೇನೆ, ಯಾರಿಗೂ ಯಾರೂ ಕೊಡಲ್ಲ. ಒಂದು ಸಲ ಎಜೆ ಮಿಷಿನಲ್ಲಿ ಲಾಸ್ಟ್ ಅನಿಸುತ್ತೆ, ಒಂದು 2-3 ದಿನ ಇತ್ತು ಅಂದ್ಬಿಟ್ಟು ಹೋಗಿದ್ದೆ. ಆವಾಗ ನನಗೆ ಇದೊಂದು ಪಾಟು ಮತ್ತು ನೋಡಿ ಇದು 50 ರೂಪಾಯಿ ತೊಗೊಂಡ್ರು, ಇದು 10 ರೂಪಾಯಿ ತೊಗೊಂಡ್ರು ಅಷ್ಟೇನೆ. ನನಗೆ ಕಮ್ಮಿಲಿ ಸಿಕ್ತು. ಆದರೆ ನಾನು ಪೇಂಟಿಂಗ್ ಮಾಡಿದ್ದೀನಿ ಈ ಥರ ಅಷ್ಟೇ. ಈಗ ತೊಗೊಂಡು ಒಂದು 5 ವರ್ಷ ಆಯಿತು ಅನಿಸುತ್ತೆ. ಇದಕ್ಕೆ ಬ್ಲ್ಯಾಕು ಮತ್ತು ಗೋಲ್ಡಲ್ಲಿ ಈ ಥರ ಮಾಡಿದ್ದೀನಿ. ಫಸ್ಟು ಬ್ಲ್ಯಾಕ್ ಕಲರು ಪೇಂಟಿಂಗ್ ಮಾಡ್ಕೊಬಿಡೋದು, ಆಮೇಲೆ ಒಂದು ಸ್ಪಂಜ್ ತೊಗೊಂಡು ಒಂಥರ ಏನೋ ಗ್ಲಿಟರ್ ಥರ ಹಾಕ್ಕೊಂಡು ಬರೋದು ಅಷ್ಟೇನೆ. ಹಚ್ಚಿ ಹಚ್ಚಿ ಈ ಥರ ಬರುತ್ತೆ. ಇದು 50 ರೂಪಾಯಿ ಯಾರು ಕೊಡ್ತಾರೆ, ನನಗೆ ಸಿಕ್ತು. ಇದು ಅಷ್ಟೇ, ಈ ಮೂರು ಎಜೆ ಮಿಷಿನಲ್ಲಿ ತೊಗೊಂಡಿದ್ದು. ಆಮೇಲೆ ಸಿಗಲೇ ಇಲ್ಲ ಅವರು. ನಾನು ವರ್ಷ ವರ್ಷ ನೋಡ್ತೀನಿ ಅಲ್ಲಿ ಇರ್ತದ ಅಂತ. ಅವತ್ತು ಇನ್ನೂ ತೊಗೋಬೇಕಾಗಿತ್ತು. ಇದು ತುಂಬ ವೆಯ್ಟ್ ಇದೆ, ನನಗೆ ತುಂಬ ತೊಗೊಂಡಿದ್ದೆ, ಶಾಪಿಂಗ್ ಮಾಡಿದ್ದೆ. ಆವಾಗ ನನಗೆ ಇದನ್ನೇ ತೂಕ ಅಂದ್ಬಿಟ್ಟು ಈ ಮೂರು ಮಾತ್ರ ತೊಗೊಂಡೆ ಅಷ್ಟೇ. ಇದಕ್ಕೆ ಈ ಥರ ಪೇಂಟಿಂಗ್ ಮಾಡಿದ್ದೀನಿ ಅಷ್ಟೇ. ಮತ್ತು ಇದು ಅಷ್ಟೇ, ಇದು 50 ರುಪೀಸ್ ಅಷ್ಟೇ. ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ ನಾನು ಎಲ್ಲಿ ತೊಗೊಂಡೆ ಅಂತ. ಇದನ್ನು ನಾನು ಗಿಡ ಅಲ್ಲಿ ಹೋಗಿ ವೀಡಿಯೋ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಇದು ಅಷ್ಟೇ ಫುಲ್ ಮಣ್ಣೊಂದು ನಾನು ಈ ಥರ ಪೇಂಟಿಂಗ್ ಮಾಡಿದ್ದೀನಿ. 2 ತೊಗೊಬಂದಿದ್ದೆ. ಇದು 50 ರುಪೀಸು. ಇದಕ್ಕೆ ವೈಟು ಮತ್ತು ಗೋಲ್ಡು ಯೂಸ್ ಮಾಡಿದ್ದೀನಿ. ಇದಕ್ಕೆ ನಾನು ಯಾವ ಥರ ಫ್ಲವರ್ ಹಾಕಿದ್ದೀನಿ ಅಂತ ಅಂದರೆ, ಆವಾಗ ಗಿಡನೇ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಆಮೇಲೆ ಒಣಗೋಗ್ಬಿಡ್ತಾಯಿತ್ತು, ಒಳಗೆ ಇಟ್ಟಿದ್ದೀನಲ್ಲ ಅದಕ್ಕೆ. ಈಗ ಪ್ಲಾಸ್ಟಿಕ್ದು ಹಾಕಿದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ ಯಾವ ಥರ ಹಾಕಿದ್ದೀನಿ ಅಂತ. ನೆಕ್ಸ್ಟ್ ಇದು ಅಷ್ಟೇ, ನನಗೆ 60 ರೂಪಾಯಿ ಏನೋ ಅಷ್ಟೇನೆ. ಇದಕ್ಕೂ ಗೋಲ್ಡ್ ಫಿನಿಶಿಂಗ್ ಕೊಟ್ಟಿದ್ದೀನಿ, ಇದು ಅಷ್ಟೇ. ಮತ್ತು ಇದು ನೋಡಿ, ನಿಮ್ಗೆ ಪೇಂಟಿಂಗ್ ಮಾಡಿಬಿಟ್ಟು ಕೊಡ್ತಾರಲ್ಲ, ಅಲ್ಲಿ ತುಂಬಾ ಜಾಸ್ತಿ ಹೇಳ್ತಾರೆ. ಇದೇನಿಲ್ಲ, ನಮ್ಮ ಮನೆ ಕಟ್ಟಿದ ಮೇಲೆ ಯಾವ್ದ್ಯಾವುದು ಉಳ್ದಿದೋ ಕಲರು, ಆ ಕಲರ್ ಕಾಂಬಿನೇಷನಲ್ಲಿ ನಾನು ಹೊಡೆದಿರೋದು. ಪೇಂಟಿಂಗ್ಗೆ ಯಾವುದೇ ರೀತಿ ನಾನು ಖರ್ಚು ಮಾಡಿಲ್ಲ, ಎಲ್ಲ ಉಳ್ದಿರೋ ಪೇಂಟಲ್ಲೇ ನಾನು ಮಾಡಿರೋಂಥದ್ದು ಇದೆಲ್ಲ. ಆಲ್ಮೋಸ್ಟು ವೈಟು, ಬ್ಲ್ಯಾಕು ಮತ್ತು ಗೋಲ್ಡು ಅದೆಲ್ಲ ಉಳಿದಿತ್ತು. ಇದೂ ಅಷ್ಟೇ ನೋಡ್ತಾ ಇರ್ಬೋದು. ಇದು ಸಹಾರ ಆಟಲ್ಲಿ ತೊಗೊಂಡಿದ್ದು, 500 ಏನೋ ಕೊಟ್ಟಿದ್ದೆ ಇದಕ್ಕೆ. ಇದಕ್ಕೆ ನಾನು ಒಂದು ಏನೋ ಹೂವು ಮಾಡಿದ್ದೀನಿ, ಅದಕ್ಕೆ ಇದು ಇಟ್ಟಿದ್ದೀನಿ ಯಾವ ಥರ ಮಾಡಿದ್ದೀನಿ ಅಂತ. ಇದು ಅಷ್ಟೇ ವೈಟು ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಈ ಥರ ಮಾಡಿದ್ದೀನಿ. ಇದು ಇದು 350 ರೂಪಾಯಿ ನನಗೆ ಇಲ್ಲೇ ಐತೆ, 350 ರೂಪಾಯಿ ಕೊಟ್ಟಿದ್ದೆ. ಈ ಥರ ನಾನು ಪೇಂಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೋಡ್ತಾ ಇರ್ಬೋದು, ಇದು ಮೀಶೋದಲ್ಲಿ ತರಿಸಿದ್ದೆ. ಇದಕ್ಕೆ ಫ್ಲವರ್ ಮಾಡಿರೋದು ನಾನೇ, ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಯಾವುದೇ ಥರ ಫ್ಲವರ್ ಇರಲಿಲ್ಲ. ನಾನು ಈ ಥರ ಈ ಶೀಟಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸುಮಾರು ಮಾಡಿದ್ದೀನಲ್ಲ ಫ್ಲವರೆಲ್ಲ, ಆ ಶೀಟಲ್ಲೇ ಮಾಡಿರೋಂಥದ್ದು. ಇದು ವೈಟು ಮತ್ತು ರೆಡ್ಡಲ್ಲಿ ಮಾಡಿದ್ದೀನಿ ನೋಡಿ. ಈ ಥರ ಮೀಶೋದಲ್ಲಿ ಸಿಗುತ್ತೆ, ಅದಕ್ಕೆ ಈ ಥರ ಫ್ಲವರ್ ಮಾಡಿದ್ದೀನಿ ಅಷ್ಟೇನೆ. ನೋಡ್ತಾ ಇರ್ಬೋದು, ರೋಸ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಈ ಥರ ಹಾಕಿದ್ದೀನಿ ಅಷ್ಟೇ. ಕೆಳಗಡೆ ನ್ಯೂಸ್ ಪೇಪರ್ ಹಾಕಿದ್ದೀನಿ, ಅದಕ್ಕೆ ಕುತ್ಕೊಳ್ಳುತ್ತೆ. ಮತ್ತು ಇದಕ್ಕೂ ಅಷ್ಟೇ, ನ್ಯೂಸ್ ಯಾವುದ್ಯಾವುದು ನಮಗೆ ಕೆಳಗಡೆ ಹೊಟ್ಟೋಗ್ಬಿಡುತ್ತೆ, ಅದಕ್ಕೆ ಒಂದು ಸ್ವಲ್ಪ ನ್ಯೂಸ್ ಪೇಪರ್ ಹಾಕಿದ್ರೆ ಮೇಲ್ಗಡೆ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಅಷ್ಟೇ, ಇದು ನಾನೇ ಮಾಡಿರೋದು. ತುಂಬಾ ವರ್ಷ ಆಯಿತು. ಅದಕ್ಕೇ ಒಂದು ಸ್ವಲ್ಪ ನೀರು, ಜಾಸ್ತಿ ನೀರು ಉಪಯೋಗಿಸ್ಬಾರ್ದು. ನಾನು ಅಲ್ಲಲ್ಲೇ ಕ್ಲೀನ್, ಧೂಳು ಬಂದು ಕೂತ್ಕೊಬಿಡುತ್ತೆ ಅಂದ್ಬಿಟ್ಟು ನಾನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತೀನಿ. ಸೀಟದ್ರಷ್ಟು ಧೂಳು ಹೋಗಲ್ಲ ಅಂದ್ಬಿಟ್ಟು ವಾಶ್ ಮಾಡಿಬಿಡ್ತೀನಿ. ಅವಾಗ ಇನ್ನೂ ಶೈನಿಂಗ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಇದು ಅಷ್ಟೇನೆ ನಾನು ಕೈಯಲ್ಲೇ ಮಾಡಿರೋಂಥದ್ದು. ಆವಾಗ ನನಗೆ ತುಂಬಾ ಟೈಮ್ ಇತ್ತು, ನಾನು ಟೈಮ್ ವೇಸ್ಟ್ ಮಾಡೋದೇ ಇಲ್ಲ. ಈ ಥರ ಏನಾದರೂ ಮನೇಲಿ ಮಾಡ್ತಾನೆ ಇರ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಈಗ ಶೋರೂಮಲ್ಲಿ ನಾವು ತೊಗೊಳಕ್ಕೆ ಹೋದರೆ ಒಂದು 600 700 ಅಂತ ಹೇಳೇ ಹೇಳ್ತಾರೆ. ಇದಕ್ಕೆ ನನಗೆ ಅಷ್ಟೊಂದು ಬೀಳಲಿಲ್ಲ, ಒಂದು 200 ರೂಪಾಯಿ ಅಷ್ಟು ನನಗಾಗಿದೆ ಇದು. ಇದಕ್ಕೆ ಈ ಥರ ಇದಕ್ಕೆ ಅರೇಂಜ್ ಮಾಡಿ ಈ ಥರ ಕುತ್ಕೊಳ್ಳುತ್ತೆ. ನಾವು ಹೆಂಗೆ ಕುಣಿಸ್ತೀವಿ ಹಂಗೆ ಕುತ್ಕೊಳ್ಳುತ್ತೆ ನೋಡಿ. ಈ ಥರ ಮಾಡಿದ್ದೀನಿ ಇದನ್ನ. ಮತ್ತು ಇದು ಅಷ್ಟೇ, ಈ ಫ್ಲವರೆಲ್ಲ ನಾನೇ ಮಾಡಿರೋ ಅಂಥದ್ದು, ನೋಡ್ತಾ ಇರ್ಬೋದು. ಇದು ಅಷ್ಟೇ, ನಾನು 3-4 ವರ್ಷ ಆಯಿತು ಇವೆಲ್ಲ ಮಾಡಿ. ತುಂಬಾ ಬಾಳಿಕೆ ಬಂದಿದೆ. ಅದು ಶೀಟು ನಿಮಗೆ ಇವಾಗ ನನಗೆ ಅಷ್ಟು ನೆನಪಿಲ್ಲ. ಅದು ಈ ಥರ ಇರುತ್ತೆ ಫ್ರೆಂಡ್ಸ್, ಈ ಥರ ಶೀಟ್ ಇರುತ್ತೆ, ಅದರಲ್ಲಿ ಮಾಡಿರೋಂಥದ್ದು ಇದೆಲ್ಲ. ಕಲರ್ ಕಲರ್ ಸಿಗುತ್ತೆ ಆ ಶೀಟಲ್ಲಿ ನೋಡಿ. ಇದಕ್ಕೆ ಅಂತ ಇದನ್ನು ಮಾಡಿದ್ದು ಫ್ರೆಂಡ್ಸ್ ನೋಡಿ, ಈ ಥರ ಕುತ್ಕೊಳ್ಳುತ್ತೆ.
ಇದಕ್ಕೆ ಈ ಥರ ಮಾಡಿದೆ. ನೆಕ್ಸ್ಟು ಈ ಕುಂದ ಇತ್ತಲ್ಲ, ಇದಕ್ಕೆ ಯಾವ ಥರ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಇದು ತುಂಬ ಕಲರ್ ರೆಡ್ ಕಲರ್ ಇತ್ತು. ಅಲ್ಲಿ ಬಿಸಿಲು ಬರೋದ್ರಿಂದ ನಾನು ಅಲ್ಲಿ ಕಿಟಕಿ ಪಕ್ಕ ಇಟ್ಕೊಂಡಿದ್ದೀನಿ ಇದನ್ನು. ಬಿಸಿಲು ಬಂದು ಒಂದು ಸ್ವಲ್ಪ ಶೈನಿಂಗು ಮತ್ತು ಕಲರು ಕಮ್ಮಿ ಆಗಿದೆ. ಆವಾಗ ಡಾರ್ಕ್ ಆಗಿತ್ತು, ರೆಡ್ ಕಲರ್ ಇತ್ತು, ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಇದು ಮಾಡಿದ್ದೀನಿ ಫ್ಲವರ್ ನೋಡಿ. ಮತ್ತು ನೆಕ್ಸ್ಟು ನೋಡಿ, ಇದು ಗ್ಲಾಸ್ ಇತ್ತು ನಮ್ಮ ಮನೇಲಿ, ಸುಮ್ಮನೆ ಯಾರೂ ಯೂಸ್ ಮಾಡ್ತಿರ್ಲಿಲ್ಲ ಈ ಗ್ಲಾಸ್ಗಳು. ಇದು ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಇದರಲ್ಲಿ ನೋಡ್ತಾ ಇದ್ದೆ. ನನಗೆ ಬ್ಲ್ಯಾಕು ಅಂದರೆ ತುಂಬಾ ಇಷ್ಟ. ಬ್ಲ್ಯಾಕ್ ಮತ್ತು ಗೋಲ್ಡ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ಥರ ಮಾಡಿದೆ. ಇದು ಫಸ್ಟು ಪೇಂಟಿಂಗ್ ಮಾಡಿಬಿಟ್ಟೆ ಗ್ಲಾಸ್ಗೆ, ಆಮೇಲೆ ಈ ಥರ ಗ್ಲಿಟರಲ್ಲಿ ಬರೆದಿದ್ದೆ. ನನ್ನ ಮಗಳ ಹತ್ರ ಯಾವುದೋ ಪ್ರಾಜೆಕ್ಟ್ ವರ್ಕ್ ತಂದಿದ್ಲು, ಅದಕ್ಕೆ ಈ ಥರ ಒಂದು ಮಾಡಿದೆ ನೋಡಿ. ಇದು ಪೇರು, ಇದಕ್ಕೆ ಫ್ಲವರ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಹಾಗೇನೂ ಮಡಗ್ಬೋದು. ನಾನು ಮಿಸ್ ಆಗಿದೆ, ಇದೊಂದು ಪೇರ್ ಮಾಡಿದೆ. ಮತ್ತು ಇದು ಅಷ್ಟೇ, ಇದು ಗ್ಲಾಸ್ ನಾವು ಜಾಸ್ತಿ ಇದು ಯೂಸ್ ಮಾಡ್ತಿರ್ಲಿಲ್ಲ, ಅದಕ್ಕೇ ಈ ಥರ ಇದು ಫಸ್ಟ್ ಮಾಡಿದ್ದು, ಆಮೇಲೆ ಇದು ಎರಡನೇದು ಮಾಡಿದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಈ ಚಿಕ್ಕ ಚಿಕ್ಕ ರೋಸ್ ಥರ ಮಾಡಿದೆ. ಇದು ಅಷ್ಟೇ, ನನ್ನ ಮಗಳು ಪ್ರಾಜೆಕ್ಟ್ ವರ್ಕ್ಗೆ ಅಂತ ತಂದಿದ್ದು, ಸುಮ್ಮನೆ ಹಾಗೆ ಮಡಗ್ಬಿಟ್ಟಿದ್ಲು. ಸುಮ್ಮನೆ ಏನು ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಈ ಫ್ಲವರ್ ಮಾಡಿದ್ನಲ್ಲ, ಆಮೇಲೆ ಇದು ಐಡಿಯಾ ಬಂತು. ಇದು ಪುಟ್ಟ ಪುಟ್ಟ ಅಣಿಗೆ ಮಾಡಿದೆ ಇದಕ್ಕೆ ಅಂತಲೇ. ಇದು ಕಾರ್ಬೋ ಶೀಟು ಕೆಳಗಡೆ ಹಾಕ್ಬಿಟ್ಟು ಈ ಥರ ಒಂದೊಂದಾಗಿ ಚುಚ್ಚಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಯಾವ್ಯಾವ ಕಲರ್ ಶೀಟ್ ಬಂದಿತ್ತೋ ಅದೆಲ್ಲ ಯೂಸ್ ಮಾಡಿಕೊಂಡು ಇದನ್ನ ಮಾಡಿದ್ದೀನಿ. ಸುಮಾರು ಆ ಕಡೆ ಐತೆ. ಇದೊಂದು ಪೇರ್ ಮಾಡಿದೆ. ಇಲ್ಲಿ ನೋಡಿ, ಇದೆಲ್ಲ ನೋಡಿ, ಇದು ವರಲಕ್ಷ್ಮಿ ಹಬ್ಬಕ್ಕೆ ಎಲೆಗಳು ಮಾಡಿ ಇಟ್ಕೊಂಡಿದ್ದೀನಿ. ಆದರೆ ಏನೋ ಮಾಡೋಕ್ಕೆ ಅಂತ ಇಟ್ಕೊಂಡೆ, ಫುಲ್ಲು ಎಲೆ ಥರ ಮಾಡಿಬಿಟ್ಟು ಅದ್ರ ಒಂದು ತಟ್ಟೆ ಥರ ಅಲ್ಲಿ ಹಣ್ಣೆಲ್ಲ ಜೋಡಿಸೋಣ ಅಂತ ಅಂದ್ಬಿಟ್ಟು ಸುಮಾರು ಎಲೆಗಳು ಮಾಡಿ ಇಟ್ಕೊಂಡಿದ್ದೀನಿ ಮೇಲ್ಗಡೆ. ಈಗ ಜಸ್ಟ್ ನಿಮಗೆ ಒಂದು 4 ಎಲೆ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಅಲ್ಲಿ ಮೇಲ್ಗಡೆ ತುಂಬ ಇದೆ, ಯೂಸ್ ಮಾಡಿಲ್ಲ ಇನ್ನೂ, ಟೈಮೇ ಸಿಗ್ತಾಯಿಲ್ಲ. ಇದು ನೋಡ್ತಾ ಇರ್ಬೋದು ನೋಡಿ, ಫ್ಲವರ್ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ನೋಡಿ. ಇದು ಅಷ್ಟೇ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಎಲೆ ಮಾಡಿದ್ದೀನಿ.
ಇದು ಯಾವ್ದ್ಯಾವ್ದು ಉಳಿದಿದೋ ಇಲ್ಲಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು. ಇದು ಬಂದು ನಾನು ಮೆಟ್ಲು ಕೆಳಗಡೆ ಹಾಕಿದ್ದೆ, ಮೆಟ್ಲು ಸ್ಟೆಪ್ ಸ್ಟೆಪ್ ಇದೆಯಲ್ಲ ಅಲ್ಲಿ ಡಸ್ಟು ಹೋಗಿ ಕುತ್ಕೊಂಡು ಸುಮ್ಮನೆ ನನಗೆ ಕ್ಲೀನ್ ಮಾಡೋಕ್ಕೆಲ್ಲ ಹಿಂಸೆ ಆಗ್ತಾಯಿತ್ತು ಅಂದ್ಬಿಟ್ಟು ಬಿಚ್ಚಿ ಈಗ ಮಡಗ್ಬಿಟ್ಟಿದ್ದೀನಿ ಸಪ್ರೇಟು. ಇದು ಬೇರೆ ಕಲರಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು. ನಾನು ಈ ಕಲರ್ ಶೀಟ್ ಎಲ್ಲ ತೀರೋಗ್ಬಿಟ್ಟು ಇದೊಂದು ಕಲರ್ ಶೀಟ್ ಇತ್ತು, ಇದ್ರಲ್ಲಿ ಮಾಡಿದ್ದು. ನೋಡಿ, ಇದಕ್ಕೇನು ಪೇಂಟ್ ಹೊಡೆದಿಲ್ಲ, ಇದೇ ಥರ ಶೀಟ್ ಇದ್ದಿದ್ದು. ನೋಡಿ, ಈ ಥರ ಫ್ಲವರ್ ಮಾಡಿದ್ದೀನಿ. ಇದು ಬಂದು ಎಲೆಗಳು, ಇದು ಮೀಶೋದಲ್ಲಿ ಸಿಗುತ್ತೆ. ಈ ಥರ ನೋಡಿ, ಈ ಥರ ಸಿಗುತ್ತೆ. ಅದನ್ನು ಈ ಏನೋ ಇದು ತಂತಿಲಲ್ವ ಮಾಡಿರೋದು, ಇದನ್ನ ಏನೋ ಟರ್ನ್ ಮಾಡಿ ಇಲ್ಲಿಗೆ ಟೇಪ್ ಹಾಕಿದ್ದೀನಿ. ಟೇಪ್ ಮಾಡಿ ಏನೋ ಕಲರ್ ಮಾಡಿದ್ದೀನಿ, ಅದಕ್ಕೇನೆ ಕಾಣಿಸ್ತಾ ಇಲ್ಲ ಅದು. ನೋಡಿ, ಇದು ಎರಡು ಮಾಡಿದ್ದೀನಿ, ಇನ್ನೊಂದು ಅಲ್ಲಿ ಮೇಲ್ಗಡೆ ಹಾಕಿದ್ದೀನಿ. ನಿಮಗೆ ಒಂದು ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇದೊಂದು ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಇದು ನಮ್ಮ TV showcase ಹತ್ರ ಹಾಕಿದ್ದೆ. ಬಂದವರೆಲ್ಲ ಕೇಳ್ತಾಯಿದ್ರು ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಅಂತ. ಏಕೆಂದರೆ ಎಲ್ಲೂ ನೋಡೇ ಇಲ್ಲ ಅವರು. ಸುಮಾರು ಜನ ಎಲ್ಲಿ ತೊಗೊಂಡ್ರಿ, ಈ ಥರ ಡಿಸೈನ್ ನಮಗೂ ಸಿಕ್ಕದೇ ಇಲ್ವಲ್ಲ, ಎಲ್ಲಿ ಎಲ್ಲಿ ಅಂತ. ನಮ್ಮ ಮನೇಲಿ ಬಂದರೆ ಜಾಸ್ತಿ ನೋಡೋದೇ ಹಸಿರು ಗಿಡಗಳು, ಮತ್ತು ಏನು ನಾನು ಜಾಸ್ತಿ ಹಸ್ರೇ ಹಾಕ್ಕೊಂಡಿದ್ದೀನಿ. ಮತ್ತು ನನಗೆ ಈ ಥರ ಎಲ್ಲ ಇಷ್ಟ ಮಾಡಿ ಮತ್ತು ಮನೇನ ಒಂಥರ ಡೆಕೋರೇಟಾಗಿ ಮಾಡಿ ಇಟ್ಕೋಬೇಕು ಅಂತ. ಅದು ಪ್ರತಿ ಹೆಣ್ಮಕ್ಳಿಗೂ ಇರುತ್ತೆ. ನನಗೆ ಒಂದು ಸ್ವಲ್ಪ ಜಾಸ್ತಿ ಇದೆ, ಅದು ಖರ್ಚು ಆಗಬಾರ್ದು ಜಾಸ್ತಿ. ಮತ್ತು ಈ ಥರ ಯೂಸ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು. ಇದು ಎತ್ತಿಟ್ಬಿಟ್ಟಿದ್ದೀನಿ, ನನಗೆ ಏನು ಮೇಂಟೈನ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಂದ್ಬಿಟ್ಟು. ಡಸ್ಟು ಇಲ್ಲಂತೂ ತುಂಬಾ ಧೂಳು ಬಂದು ಕುತ್ಕೊಂಡ್ಬಿಡುತ್ತೆ, ಅದಕ್ಕೆ ನಾನು ಇವೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಹಬ್ಬಕ್ಕೆ ಯೂಸ್ ಮಾಡ್ಕೊತೀನಿ, ಮತ್ತೆ ಎತ್ತಿಟ್ಬಿಡ್ತೀನಿ, ಆ ಥರ ಮಾಡ್ತಾಯಿದ್ದೀನಿ. ನೋಡಿ, ಇದು ಅಷ್ಟೇ. ಈಗ ನಾವೆಷ್ಟು ಈ ಥರ ಟರ್ನ್ ಮಾಡ್ಕೊಬೋದು. ನಾನು ಹಾಕಿದಾಗ ನಿಮಗೆ ತೋರಿಸ್ತೀನಿ ಯಾವಾಗಾದರೂ. ವರಲಕ್ಷ್ಮಿ ಹಬ್ಬಕ್ಕೆ ನಾನು ಯೂಸ್ ಮಾಡ್ಕೊಳ್ಳೋದು. ನೋಡಿ, TV ಶೋಕೇಸ್ಗೆ ಹಿಂಗೆ ಒಂದು ಟೇಪ್ ತಗೊಂಡು ಅಂಟಿಸ್ಕೊಂಡು ಬರ್ತೀನಿ. ಮತ್ತೆ ಆ ಟೇಪೆಲ್ಲ ರಿಮೂವ್ ಮಾಡಿ ಮತ್ತೆ ಎತ್ತಿಟ್ಬಿಡ್ತೀನಿ. ನೋಡಿ, ಈ ಥರ ಬಂದಿದೆ. ಇದೊಂದು ಮಾಡಿದ್ದೀನಿ, ಮತ್ತು ಇದೊಂದು ಮಾಡಿದ್ದೀನಿ. ಇದರಲ್ಲಿ ಎರಡು ಮಾಡಿದ್ದೀನಿ.
ಮತ್ತು ಇದು ಅಷ್ಟೇನೆ, ಇದು ಬಿಂದಿಗೆ, ಚಿಕ್ಕ ಬಿಂದಿಗೆ ಇರುತ್ತಲ್ಲ, ಅದ್ರಲ್ಲಿ ಮಾಡಿರೋದು. ನಾನು ಇನ್ನೂ ಚಿಕ್ಕದು ಹುಡುಕ್ತಾ ಇದ್ದೆ, ಅದು ಸಿಗಲಿಲ್ಲ. ಅದಕ್ಕೆ ಇದು ನನಗೆ ಬ್ಲ್ಯಾಕ್ ಪೇಂಟಿಂಗ್ ಹೊಡೆದ್ಬಿಟ್ಟು ಅದಕ್ಕೆ ಈ ಥರ ಮಿರರ್ ಅಂಟಿಸ್ಬಿಟ್ಟು ಮೇಲೆ ಗ್ಲಿಟರ್ ಹಾಕಿದ್ದೀನಿ. ಗ್ಲಿಟರಲ್ಲಿ ಈ ಥರ ಡಿಸೈನ್ ಮಾಡಿದ್ದೀನಿ. ಇದು ಅಷ್ಟೇ ಒಂದು 5 ವರ್ಷ ಆಯಿತು ಮಾಡಿ. ಅದಕ್ಕೆ ಒಂದು ಸ್ವಲ್ಪ ಏನು ಶೈನಿಂಗ್ ಹೊಟ್ಟೋಗ್ಬಿಟ್ಟಿದೆ. ಇದನ್ನು ನಾನು ಹೆಂಗೆ ಯೂಸ್ ಮಾಡಿದ್ದೀನಿ ಅಂತ ಅಂದರೆ, ಒಂದು ಅಡುಗೆ ಮನೆ, ಒಂದು ಸೋಕೇಸಲ್ಲಿ ಎರಡು ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಫುಲ್ಲು ನಾನು ಹೇಳಿದ್ನಲ್ಲ, ಜಾಸ್ತಿ ನಾನು ಗೋಲ್ಡು ಬ್ಲ್ಯಾಕ್ ಯೂಸ್ ಮಾಡಿರೋದು. ನನ್ನ ಹತ್ರ ನಮ್ಮ ಮನೇಲಿ ಏನು ಪೇಂಟಿಂಗ್ ಉಳಿದಿತ್ತೋ ಮನೆ ನಾವು ಕಟ್ಟಿಸಿದಾಗ ಆ ಪೇಂಟಿಂಗೇ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಗೋಲ್ಡ್ ಕಲರ್ ಯೂಸ್ ಮಾಡಿದ್ದೀನಿ ಇದಕ್ಕೆ. ಈ ಥರ ಬರೋಕ್ಕೆ ಫಸ್ಟು ಏನು ಮಾಡಿದ್ದೀನಿ, ವೈಟ್ ಸಿಮೆಂಟಲ್ಲಿ ಫುಲ್ಲು ಈ ಥರ ಏನು ಸವರಬೇಕು, ಅದನ್ನ ಒಣಗಿಸ್ಬಿಟ್ಟು ಆಮೇಲೆ ಪೇಂಟಿಂಗ್ ಮಾಡಬೇಕು. ಆವಾಗ ಈ ಥರ ಬರುತ್ತೆ. ಫುಲ್ ಗೋಲ್ಡ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಬಿಂದಿಗೆ, ಇದು ಫುಲ್ಲು ಏನು ಚಾಕು ಬಿಸಿ ಮಾಡಿಬಿಟ್ಟು ಈ ಥರ ಶೇಪ್ ತಗೊಂಡು ಹಿಂಗೆ ಮಾಡಿರೋ ಅಂಥದ್ದು. ಇವೆರಡಕ್ಕೂ ಒಂದೇ ಫ್ಲವರ್ ನೋಡಿ, ಹಿಂಗೆ ಹಾಕಿ ಮೇಲ್ಗಡೆ ಇಟ್ಬಿಟ್ಟಿದ್ದೆ ನೋಡಿ, ಹಿಂಗೆ ಕಾಣುತ್ತೆ. ನಮ್ಮ ಅಡುಗೆ ಮನೆಗೊಂದು ಮತ್ತು ಅಲ್ಲಿ ಸೋಕೇಸ್ಗೊಂದು ಇಟ್ಟಿದ್ದೀನಿ. ಇದು ಮಾತ್ರ ಒಂದು ಅಂಗಡೀಲಿ ತೊಗೊಂಡಿದ್ದು. ನಾನು ನೆಕ್ಸ್ಟು ತೋರಿಸ್ತೀನಿ ಅದು ಯಾವ ಅಂಗಡಿ ಅಂತ ಅಂದ್ಬಿಟ್ಟು. ಅಲ್ಲಿ ತುಂಬ ಕಮ್ಮಿ ರೇಟ್ಗೆ ಮತ್ತು ಚೀಪ್ ಆ್ಯಂಡ್ ಬೆಸ್ಟು ಹೋಲ್ಸೇಲ್ ಅಂಗಡಿ, ಚೆನ್ನಾಗಿದೆ ಅಲ್ಲಿ ಐಟಮು. ಅಲ್ಲಿ ತೊಗೊಂಡಿರೋದು ಒಂದು 100 ರೂಪಾಯಿನೋ ಕೊಟ್ಟಿದ್ದೆ ಅಷ್ಟೇನೆ ಇದಕ್ಕೆ. ಇಷ್ಟಕ್ಕೆ ಒಂದು 100 ರೂಪಾಯಿ ಕೊಟ್ಟಿದ್ದೆ. ಅದು ಎರಡಕ್ಕೂ, ಇಲ್ಲಿಗೆರಡು ಇಲ್ಲಿಗೆರಡು ಯೂಸ್ ಮಾಡಿಕೊಂಡೆ. ಇದೆಲ್ಲ ನಾನು ಮೀಶೋದಲ್ಲಿ ತರಿಸ್ಕೊಂಡಿದ್ದು. ನಾನು ಏನು ತರಿಸ್ಕೊಂಡಿದ್ದೀನಿ ಅಂದರೆ, ಇದು ಬಂದು ಸಿಟಿಲಿ ತೊಗೊಂಡಿತ್ತು. ಇದು ಒಂದು 5 ಪೇರೇನೋ ತೊಗೊಂಡೆ, ಒಂದೊಂದು ಇಟ್ಕೊಂಡಿದ್ದೀನಿ ಅಷ್ಟೇನೆ. ಒಂದು 5 ಪೇರ್ ತೊಗೊಂಡಿದ್ದೀನಿ. ಇದು ಬಂದು 50 ರುಪೀಸ್ ಅಷ್ಟೇ ಕೊಟ್ಟಿದ್ದು ಒಂದೊಂದು ಪೇರ್ಗೆ. ಮತ್ತು ಇದು ಅಷ್ಟೇ ನಾನು ಮೀಶೋದಲ್ಲಿ ತರಿಸಿದ್ದು, ನೋಡ್ತಾ ಇರ್ಬೋದು. ನನಗೆ ಗ್ರೀನಾಗಿ ಇಟ್ಕೋಬೇಕು ಅಂತ ತುಂಬಾ ಇಷ್ಟ. ಮನೆಯೊಳಗೆ ಅಷ್ಟು ಬೆಳೆಯೋದಿಲ್ಲ ಗ್ರೀನು, ಅದಕ್ಕೆ ನಾನು ಈ ಥರ ತರಿಸ್ಕೊಂಡೆ. ಇದು ಒಂದು, ಮತ್ತು ನೋಡಿ ಇನ್ನೊಂದಿದೆ ಅಲ್ಲೇ ಎತ್ತಿಟ್ಟಿದ್ದೀನಿ. ಇದು ಒಂದು. ಇದು ನೋಡಿ, ನಾನು ಇದು ಬಿಂದಿಗೆದು, ಬಿಂದಿಗೆ ಕಟ್ಟು ನಾನು ಪಾಟ್ಗೆ ಒಂದು ಹಾಕಿದ್ದೀನಿ, ದೊಡ್ಡ ಬಿಂದಿಗೆ. ಅದಕ್ಕೆ ಈ ಥರ ಪೇಂಟಿಂಗ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಪೇಂಟಿಂಗ್ ಮಾಡಿ ಈ ಥರ ಒಂದು ದಾರ ಕಟ್ಟಿ ಇಲ್ಲಿ ಚಾಕು ಅಲ್ಲಿ ಏನೋ ಒಂದು ಹಿಂಗೆ ತೂತು ಮಾಡಿ ಹ್ಯಾಂಗ್ ಮಾಡಿದ್ದೀನಿ. ಮತ್ತು ಇದನ್ನ ನೋಡಿ, ಈ ಥರ ಗೋಡೆಗೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಆಚೆ ಹಾಕಿದ್ದೆ, ಮಳೆ ಬಂದು ಇನ್ನೊಂದಿತ್ತಲ್ಲ ಅದನ್ನ ಯೂಸ್ ಮಾಡ್ಕೊತಾ ಇದ್ದೆ, ಹ್ಯಾಂಗ್ ಮಾಡಿದ್ದೆ. ಅದು ಮಳೆಗೆ ಬಂದು ಬಂದು ಹಿಂಗೆ ಜಾರ್ಕೊಂಡು ಬೀಳ್ಕೊಬಿಡ್ತಾಯಿತ್ತು. ಒಳಗಡೆನೇ ಹಿಂಗೆ ಹಾಕ್ತೀನಿ, ಅದಕ್ಕೆ ಈ ಥರ ತರಿಸ್ಕೊಂಡೆ. ನೋಡ್ತಾ ಇರ್ಬೋದು, ಗೋಡೆಗೆ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ತೋರಿಸ್ತೀನಿ ನಾನು ಹಾಕಿದಾಗ. ಮತ್ತು ಇದು ಅಷ್ಟೇ, ಇದು ನಾನು ಕೈಯಲ್ಲಿ ಮಾಡಿರೋಂಥದ್ದು. ಈ ಥರ ನಿಮಗೆ ದಾರ ಸಿಗುತ್ತೆ, ಅದಕ್ಕೆ ಇದೊಂದು ಮಾಡಿದ್ದೀನಿ ನೋಡಿ. ವೈಟ್ ಬೀಟಲ್, ವೈಟ್ ಮಣೀಲಿ ಒಂದೊಂದು ಎರಡೆರಡು ಹಾಕಿದ್ದೀನಿ ಈ ಥರ ನೋಡಿ. ಇದು ಅಷ್ಟೇ, ಇದನ್ನು ನಾನು ರೂಮ್ಗೆ ಹಾಕ್ಕೊಂಡಿದ್ದೀನಿ, ಎರಡು ಪೇರ್ ಮಾಡಿದ್ದೀನಿ. ಇದೊಂದು ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಬಂದು ಇದೆಲ್ಲ ನೋಡಿ, ಇದೆಲ್ಲ ಮೀಶೋಯಿಂದ ತರಿಸಿದ್ದು. ಈ ಪಾಟ್ಗೆ ಈ ಥರ ಬರುತ್ತೆ. ನಾನು ಮೀಶೋದಲ್ಲಿ ತರಿಸಿರೋದು ಅಂದರೆ ಅಷ್ಟೇ, ನಾನು ದುಡ್ಡು ಖರ್ಚು ಮಾಡಿಲ್ಲ. ಇದೊಂದು ಮತ್ತು ಇದು ಮತ್ತು ಈ ಎಲೆ ಅಷ್ಟೇನೆ. ಇನ್ನು ಇದೆಲ್ಲ ನಾನು ಸಿಟಿಲೇ ತೊಗೊಂಡು, ಇದು ಎಜೆ ಮಿಷಿನಲ್ಲಿ ತೊಗೊಂಡಿದ್ದು, ಇದು ಸಿಟಿಲಿ ತೊಗೊಂಡಿದ್ದು. ಇಷ್ಟೇ ನಾನು ಖರ್ಚು ಮಾಡಿರೋದು. ಇನ್ನು ಯಾವುದಕ್ಕೂ ನಾನು ಇಲ್ಲಿರೋ ಪದಾರ್ಥಕ್ಕೆ ಅಷ್ಟು ನಾನು ಖರ್ಚೇ ಮಾಡೋಕ್ಕೆ ಹೋಗೋದಿಲ್ಲ. ಮತ್ತು ಇದು ನೋಡ್ತಾ ಇರ್ಬೋದು, ಈ ಥರ ಎಲ್ಲ ನಂಗೆ ಇಷ್ಟ. ಈ ಥರ ಬುಟ್ಟಿ ಮತ್ತು ಪ್ಲೇಟು ಆ ಥರ ಎಲ್ಲ ಸಿಗುತ್ತೆ ಬಿದ್ರದ್ದು. ಅದನ್ನು ನೋಡಿ ಈ ಥರನೂ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ಯಾವುದೆಲ್ಲ ಇಷ್ಟ ಆಯಿತು ಇಷ್ಟು ನಾನು ತುಂಬಾ ದುಡ್ಡು ಉಳಿಸಿದ್ದೀನಿ ಇದರೆಲ್ಲ ಮಾಡಿ. ಆಮೇಲೆ ನನ್ನ ಕೈಯಾರೆ ಮಾಡಿದ್ದೀನಿ ಅಂತ ಒಂದು ತುಂಬಾ ಖುಷಿ ಇರುತ್ತೆ. ಮತ್ತು ಟೈಮು ಇದಕ್ಕೆ ಕೊಟ್ಟಿದ್ದೀನಿ, ನಾನು ಮಾಡಿದ್ದೀನಿ ಅಂತ ಒಂದು ಖುಷಿ ಇರುತ್ತೆ. ಇದರಲ್ಲಿ ಯಾವುದೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಕಮೆಂಟ್ ಮಾಡಿ ನನಗೆ ತಿಳಿಸಿ. Thank you for watching. Okay, bye friends.